ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಯಾವ ಒಂದು ಯೋಜನೆಯಲ್ಲಿ ಎಷ್ಟೆಷ್ಟು ಪಿಂಚಣಿ ಬರ್ತಾ ಇದೆ ಅದ್ರ ಬಗ್ಗೆನ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಪಿಂಚಣಿ ಹೆಚ್ಚಳ ಮಾಡಿದ್ದಾರೆ ಕೇಂದ್ರ ಸರ್ಕಾರದಿಂದ. ಈಗಾಗಲೇ ನೌಕರಸ್ಥರು ಇರ್ತಾರಲ್ಲ, ರಿಟೈರ್ಡ್ ಆದ್ಮೇಲೆ ನಿವೃತ್ತಿ ವೇತನ ಅಂತೇಳಿ ಏನು ಪಿಂಚಣಿ ಬರತ್ತಲ್ಲ, ಆ ಒಂದು ಪಿಂಚಣಿ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಅದ್ರ ಬಗ್ಗೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇವೆ. ವಿಧವಾ ಮಹಿಳಾ ಅಭ್ಯರ್ಥಿ ಪಿಂಚಣಿ ಹೆಚ್ಚಿಗೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ 900ರಿಂದ 2200 ತನಕ. ಈಗ ಮತ್ತೊಂದು ಯಾವ ಒಂದು ಯೋಜನೆಯಲ್ಲಿ ಎಷ್ಟೆಷ್ಟು ಪಿಂಚಣಿ ಬರತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ನೀವು ಕೂಡ ಪಿಂಚಣಿ ಪಡಿತಾ ಇತ್ತಂದ್ರೆ ವಿಡಿಯೋ ಕೊನೆ ತನಕ ನೋಡಿ. ಈಗಾಗಲೇ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಹಣ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಪ್ರತಿ ತಿಂಗಳು 15ನೇ ತಾರೀಕು ಒಳಗಾಗಿ ಹಣ ಬರತ್ತಂತ ಫಿಕ್ಸ್ ಮಾಡಿದ್ದಾರೆ ಡೇಟನ್ನು. ನೋಡಿ, ಮೊದಲನೇದಾಗಿ ಪಿಂಚಣಿ ಬಗ್ಗೆ ಒಂದೊಂದು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ, ಮುಂದೆ ಹೊಸ ಹೊಸ ಅಪ್ಡೇಟ್ ಬರತ್ತೆ. ನೋಡಿ, ಮೊದಲನೇದಾಗಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂತೇಳಿ, ಇದರಲ್ಲಿ 1200 ರೂಪಾಯಿ ಬರತ್ತೆ. ಈ ಒಂದು ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ 1200 ರೂಪಾಯಿ ಪಡ್ಕೋಬಹುದು. ಇದು ನಿವೃತ್ತಿ ವೇತನ ಆಗಿರತ್ತೆ. ನಿವೃತ್ತಿ 60 ವರ್ಷ ಆದಂಥ ವೃದ್ಧರಿಗೆ ಸಂಬಂಧಪಟ್ಟಂತೆ ಇದು 1200 ರೂಪಾಯಿ ಸಿಗತ್ತೆ. ಇದರಲ್ಲಿ ಕೆಲವು ಜನ ಪಡ್ಕೋತಾ ಇರ್ತಾರೆ. ಅದನ್ನ ಬಿಟ್ಟು ವಿಧವಾ ಪಿಂಚಣಿ ಯೋಜನೆ ಅಂತೇಳಿ 800 ರೂಪಾಯಿ ಬರತ್ತೆ. ಕೆಲವು ಜನ ಗೊತ್ತೇ ಇರೋದಿಲ್ಲ ಯಾವ್ಯಾವ ಒಂದು ಯೋಜನೆ ಎಷ್ಟೆಷ್ಟು ಹಣ ಸಿಗತ್ತೆ, ಯಾರಿಗೆ ಯಾವ ಒಂದು ಯೋಜನೆ ಲಾಭ ಆಗತ್ತೆ, ಯಾರಿಗೆ ಯಾವ ಒಂದು ಹಣ ಬರತ್ತೆ ಅಂತ ಗೊತ್ತಿರೋದಿಲ್ಲ. ಅದನ್ನ ಈಗ ತಿಳಿಸ್ಕೊಡ್ತಾ ಇರೋದು ನೋಡಿ. ವಿಧವಾ ಪಿಂಚಣಿಗೆ ಯೋಜನೆ ಅಂತೇಳಿ ವಿಧವಾ ಪಿಂಚಣಿ ಯೋಜನೆ 800 ರೂಪಾಯಿ ಬರತ್ತೆ, ಅದನ್ನ ಹೆಚ್ಚಿಗೆ ಮಾಡಿದ್ದಾರೆ. ಈಗ ಅಂಗವಿಕಲ ಪಿಂಚಣಿ ಅಂತೇಳಿ ಕೆಲವರಿಗೆ 400 ರೂಪಾಯಿ 1400 ರೂಪಾಯಿ ಬರತ್ತೆ. 1400ರಿಂದ 2000 ತನಕ ಈ ಒಂದು ಅಂಗವಿಕಲ ಪಿಂಚಣಿ ಇರತ್ತೆ. ನಿಮ್ಮ ಒಂದು ಏನೇನಾಗಿದೆ ಅದ್ರ ಮೇಲೆ ನಿಮಗೆ ಪಿಂಚಣಿ ಕೊಡ್ತಾರೆ. ಈ ಒಂದು ಅಂಗವಿಕಲ ಪಿಂಚಣಿ ಇದೆಯಲ್ಲ, ಇದರಲ್ಲಿ 1400 ರೂಪಾಯಿ ಕೆಲವರಿಗೆ ಕೊಡ್ತಾರೆ, ಇನ್ನು ಕೆಲವರಿಗೆ 1500 ರೂಪಾಯಿ ಕೊಡ್ತಾರೆ, ಇನ್ನು ಕೆಲವರಿಗೆ 1600 ರೂಪಾಯಿ, ಇನ್ನು ಕೆಲವರಿಗೆ 2000 ರೂಪಾಯಿ, ಈ ರೀತಿಯಾಗಿರತ್ತೆ. ಸಂಧ್ಯಾ ಸುರಕ್ಷಾ ಯೋಜನೆ ಅಂತೇಳಿ ಇದರಲ್ಲಿ ಅರ್ಜಿ ಸಲ್ಲಿಸಿದ್ರೆ 1200 ರೂಪಾಯಿ ಬರತ್ತೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಯೋಜನೆ ಅಂತೇಳಿ ಇದಕ್ಕೂ ಕೂಡ 1200 ರೂಪಾಯಿ ಬರತ್ತೆ. ಆ ಮೈತ್ರಿ ಯೋಜನೆ ಅಂತೇಳಿ ಈ ಒಂದು ಮೈತ್ರಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ 800 ರೂಪಾಯಿ ಬರತ್ತೆ. ಮನಸ್ವಿನಿ, ಈ ಒಂದು ಮನಸ್ವಿನಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ 800 ರೂಪಾಯಿ ಬರತ್ತೆ. ಇದೆಲ್ಲ ಪಿಂಚಣಿ ಯೋಜನೆಗಳಾಗಿರತ್ತೆ. ಇದೆಲ್ಲ ಲಾಭ ಪಡ್ಕೋಬೇಕು ನೀವು ಕೂಡ. ಈಗ ಮುಂದ್ಗಡೆ ನೀವು ಕೂಡ 60 ವರ್ಷ ಆಗೇ ಆಗತ್ತೆ, ಆಮೇಲೆ ನಿಮಗೆ ಗೊತ್ತಾಗತ್ತೆ. ಅಲ್ಲಿ ತನಕ ಗೊತ್ತಾಗಲ್ಲ. 60 ವರ್ಷದಲ್ಲಿ ಮುಪ್ಪಿನ ಕಾಲದಲ್ಲಿ ಯಾರು ಕೂಡ ನೋಡಲ್ಲ. ಆಗ ನಿಮಗೆ ಇಂಥ ಒಂದು ಪಿಂಚಣಿ ತಗೋಬೇಕು, ಇಂಥ ಒಂದು ಪಿಂಚಣಿಗೆ ಅರ್ಜಿ ಸಲ್ಲಿಸಿದ್ರೆ ತುಂಬ ಒಳ್ಳೇದಾಗ್ತಾ ಇತ್ತು ಅಂತ ಅವಾಗ ಅನ್ಸುತ್ತೆ. ಯಾಕಂದ್ರೆ ಯಾರು ಕೂಡ ಕೊಡೋದಿಲ್ಲ ಅವಾಗ ಹಣ. ತುಂಬ ಜನ ಈಗ ನೋಡ್ತಾ ಇದ್ದಾರೆ, 60 ವರ್ಷ ಆದಮೇಲೆ ಮುಪ್ಪಾದ್ಮೇಲೆ ಮಕ್ಕಳ ಅನಾಥಾಶ್ರಮಕ್ಕೆ ಓದ್ಬಿಡ್ತಿದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ದಯವಿಟ್ಟು ಈಗಲೇ ಇಂಥದಕ್ಕೆ ಅರ್ಜಿ ಸಲ್ಲಿಸಿದ್ರೆ 60 ವರ್ಷ ಆದಮೇಲೆ ನಿಮಗೆ ಪಿಂಚಣಿ ಬರತ್ತೆ, ಜೀವನ ಮಾಡೋದಕ್ಕೆ ತುಂಬ ಲಾಭ ಆಗತ್ತೆ. ಅದೇ ರೀತಿಯಾಗಿ ಆಸಿಡ್ ದಾಳಿಗೆ ಒಳಗಾದಂಥ ಮಹಿಳಾ ಪಿಂಚಣಿ ಎಷ್ಟು ಸಿಗುತ್ತೆ ಅಂದರೆ 10,000 ತನಕ ಆಸಿಡ್ ದಾಳಿಗೆ ಒಳಗಾದ ಮಹಿಳಾ ಅಭ್ಯರ್ಥಿಗೆ 10,000 ತನಕ ಪಿಂಚಣಿ ಸಿಗತ್ತೆ. ಅದ ನಂತರ ಸಾಲದ ಬಾಧೆಯಲ್ಲಿ ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಂಡಿರುವಂಥ ರೈತರಿಗೆ ಪ್ರತಿ ತಿಂಗಳು ಪತ್ನಿಗೆ, ಆ ಒಂದು ರೈತರ ಪತ್ನಿಗೆ, ಯಾವ ಒಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರಲ್ಲ ಅವರೊಂದು ಪತ್ನಿಗೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ 800 ರೂಪಾಯಿ ಬರತ್ತೆ ಪಿಂಚಣಿ. ಇದೆಲ್ಲ ನೀವು ಅರ್ಜಿ ಸಲ್ಲಿಸಬೇಕು, ಗೊತ್ತೇ ಇರೋದಿಲ್ಲ ಕೆಲವು ಜನರಿಗೆ, ಹಾಗೆ ಕುತ್ಕೊಂಡಿರ್ತಾರೆ. ಇದೆಲ್ಲ ನೋಡ್ಕೋಬೇಕಾಗತ್ತೆ. ಈಗ ಅಪ್ಲೈ ಮಾಡ್ಬೇಕಂದ್ರೆ ಅಪ್ಲೈ ಮಾಡ್ಬೋದು. ಅದೇ ರೀತಿಯಾಗಿ ಸಂತ್ರಸ್ತೆ ಮಾಸಿಕ ಪಿಂಚಣಿ ನೋಡಿ, ಈ ಒಂದು ಎಂಡೋ ಸಲ್ಮಾನ್ ಸಂತ್ರಸ್ತೆ ಮಹಿಳೆಯರಿಗೆ ಈ ಒಂದು ಮಾಸಿಕ ಪಿಂಚಣಿ 7,000ದಿಂದ ಸುಮಾರು 4,000 ತನಕ ಪಿಂಚಣಿ ಬರತ್ತೆ. ಇದು ಲಾಭ ಕೂಡ ಪಡ್ಕೋಬಹುದು. ಇದು ಹೇಗೆ ಚೆಕ್ ಮಾಡ್ಬೇಕಂದ್ರೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಒಂದು ವೆಬ್ಸೈಟ್ ಓಪನ್ ಮಾಡ್ಕೋಬೇಕು. ಸುಮಾರು ಪ್ರಾದೇಶಿಕವಾರು ಪಿಂಚಣಿ ಮಾಹಿತಿ ಅಂತೇಳಿ ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿಗಳ ನಿರ್ದೇಶನಾಲಯ ಅಂತ ಒಂದು ವೆಬ್ಸೈಟ್ ಇರುತ್ತೆ. ಆ ಒಂದು ವೆಬ್ಸೈಟ್ದಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಿದ್ರೆ ಅಂದ್ರೆ ಅಲ್ಲಿ ಡೇಟಾ ಚೆಕ್ ಮಾಡ್ಕೋಬೋದು ಏನಾಗಿದೆ ಅಂತೇಳಿ. ಅಥವಾ ಹೊಸದಾಗಿ ಅರ್ಜಿ ಸಲ್ಲಿಸಬೇಕಂದ್ರೂ ಕೂಡ ಇದೊಂದು ವೆಬ್ಸೈಟ್ದಲ್ಲಿ ಅಪ್ಲೈ ಮಾಡ್ಬೋದು. ಅಥವಾ ಯಾರ್ಯಾರು ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಅಥವಾ 60 ವರ್ಷ ಮೇಲ್ಪಟ್ಟವ್ರು ಇರ್ತೀರಲ್ಲ, ದಯವಿಟ್ಟು ನಿಮ್ಮ ಒಂದು ನಾಳೆ ಕಚೇರಿಗೆ ಭೇಟಿ ಕೊಡಿ. ಅಲ್ಲಿ ನಿಮ್ಮ ಒಂದು ಅರ್ಜಿಗಳನ್ನು ಸಲ್ಲಿಸ್ತಾರೆ. ಇದು ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀವಿ. ಅಂದರೆ ಪಿಂಚಣಿದಾರರಿಗೆ ತುಂಬ ಹೆಲ್ಪ್ ಆಗತ್ತೆ. ಮತ್ತು ಅದೇ ರೀತಿಯಾಗಿ ಹೊರಗಿನವ್ರು ಕೂಡ ತುಂಬ ಹೆಲ್ಪ್ ಆಗತ್ತೆ. ನಿಮ್ಮ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟವ್ರು ಇದ್ದೇ ಇರ್ತಾರೆ, ಅವ್ರಿಗೆ ಕೂಡ ಶೇರ್ ಮಾಡಿ ಹೆಲ್ಪ್ ಆಗತ್ತೆ. ಮತ್ತು ಈ ತಿಂಗಳು ಪಿಂಚಣಿ ಹಣವನ್ನು ರಿಲೀಸ್ ಮಾಡಿದ್ದಾರೆ, 15ನೇ ತಾರೀಕೊಳಗಾಗಿ ರಿಲೀಸ್ ಮಾಡಿದ್ದಾರೆ. ನಿಮಗೆ ಬಂದಿದೆಯಲ್ಲ ಅಂತ ಕಮೆಂಟ್ನ ತಿಳಿಸಿ. ಏನಾದರೂ ಡೌಟ್ ಇತ್ತಂದರೆ ಅಲ್ಲಿ ಯೂಟ್ಯೂಬ್ದಲ್ಲಿ ಮೆಸೇಜ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಇನ್ಸ್ಟಾದಲ್ಲಿ ನಮಗೆ ಮೆಸೇಜ್ ಮಾಡ್ಬೋದು.